ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ನಾನು ನಿಮ್ಮ ನಾಗರಾಜ್ ಶಾಸ್ತ್ರಿ ಮಾಡುವ ನಮಸ್ಕಾರಗಳು. ತುಂಬ ಜನ ಗುರುಗಳೇ, ನಾವು ವ್ಯಾಪಾರಕ್ಕೆ ಹೋಗ್ತೀವಿ, ವ್ಯಾಪಾರ ಸರಿಯಾಗಿ ಆಗ್ತಾ ಇಲ್ಲ. ವ್ಯವಹಾರಕ್ಕೆ ಹೋಗ್ತೀವಿ, ವ್ಯವಹಾರ ಸರಿಯಾಗಿ ಆಗ್ತಾ ಇಲ್ಲ. ಮತ್ತು ನಾವು ರಿಯಲ್ ಎಸ್ಟೇಟ್ ಮಾಡ್ತೀವಿ, ಅದರಲ್ಲಿ ನಮಗೆ ಫಲ ಕಾಣ್ತಾ ಇಲ್ಲ. ಮತ್ತು ನಾವು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತೀವಿ, ಆ ಫ್ಯಾಕ್ಟ್ರಿಯಲ್ಲಿ ಲಾಭ ಇಲ್ಲ. ಎಲ್ಲೋದ್ರೂ ಗುರುಗಳೇ ನಮ್ಗೆ ಲಾಸು, ಎಲ್ಲೋದ್ರೂ ನಮ್ಗೆ ತುಂಬ ಲಾಸು. ನಮ್ಮ ಕಣ್ ತುಂಬ ಹಣ ನೋಡ್ತೀವಿ, ನಮಗೆ ಮನೆವರೆಗೂ ಬರ್ತಾ ಇಲ್ಲ ಗುರುಗಳೇ. ಎಲ್ಲೋದ್ರೂ ನಮ್ಗೆ ಲಾಸು ಲಾಸು ಲಾಸು, ಬರೇ ಜೀವನನೇ ಲಾಸು ಗುರುಗಳೇ, ಏನು ಇದಕ್ಕೆ ಮಾಡಬೇಕು ಅಂತ ತುಂಬ ಜನ ಕೇಳ್ತಾರೆ ನಮ್ಮನ್ನು. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಾಗಿರ್ತವೆ, ಬಹಳಷ್ಟು ಬಿಸ್ನೆಸ್ ಮಾಡ್ತಾರೆ, ಆದರೆ ಆದಾಯನೇ ಕಾಣ್ತಾ ಇಲ್ಲ ಪಾಪ ಅವ್ರಿಗೆ. ಇಷ್ಟು ಉದಾಹರಣೆಗಳಿದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಹೆಂಗೆ ನಾವು ಮಾಡ್ಕೊಬೇಕು? ಇಲ್ಲ ಯಾರಿಂದನೇ ತೊಂದರೆ ಆಗಿದೆಯಾ? ಇಲ್ಲ ವ್ಯಾಪಾರದಲ್ಲಿ ಏನೋ ನಮ್ಗೆ ಆಗಿ ಬರಲ್ವಾ? ಇಲ್ಲ ವ್ಯಾಪಾರದಲ್ಲಿ ನಾವು ಮುಂದುವರಿಯೋಕ್ಕಾಗಲ್ಲ ಅನ್ನೋ ಸಮಸ್ಯೆಗಳು ತುಂಬ ಜನ ಕಾಡ್ತಾ ಇರ್ತದೆ. ವ್ಯಾಪಾರದಲ್ಲಿ ಆಗ್ತಿರುವಂಥ ವ್ಯಾಪಾರ ತಕ್ಷಣಕ್ಕೆ ಕ್ಷೀಣ ಆಗುವಂಥದ್ದು ವಿಚಾರ ಏನಪ್ಪ ಅಂತಂದಾಗ ನರದೃಷ್ಟಿ. ನರದೃಷ್ಟಿ. ಈ ನರದೃಷ್ಟಿಯಿಂದ ವ್ಯಾಪಾರ ಸರಿಯಾಗಿ ಆಗ್ತಾ ಇಲ್ಲ. ನಾವೆಲ್ಲೂ ವ್ಯಾಪಾರ ಮಾಡೋಕೆ ಹೋದ್ರೂ ಸಹ ಬೆಳವಣಿಗೆ ಆಗ್ತಾ ಇಲ್ಲ. ಈ ಥರಕ್ಕೆ ಪರಿಹಾರ ಏನು ಗುರುಗಳೇ? ಇದಕ್ಕೇನು ಒಂದು ಪರಿಹಾರನೇ ಇಲ್ಲ, ವ್ಯಾಪಾರ ನಮ್ಗೆ ಅಭಿವೃದ್ಧಿ ಆಗಲ್ಲ, ಇದ್ರ ದೃಷ್ಟಿಗಳಿಂದ ನಾವು ಪರಿಹಾರ ಹೆಂಗೆ ಮಾಡ್ಕೊಬೇಕು ಅಂತಂದಾಗ ಸಣ್ಣ ತಂತ್ರ ನೋಡಿ ಈ ವಿಚಾರಕ್ಕೆ. ನೀವು ಮಾಡುವಂಥ ವ್ಯವಹಾರ ಕ್ಷೇತ್ರದಲ್ಲಿ, ಅಂದರೆ ವ್ಯಾಪಾರ ಆಗಿರ್ಬೋದು, ಸಣ್ಣ ವ್ಯಾಪಾರ ಆಗಿರ್ಬೋದು, ದೊಡ್ಡ ವ್ಯಾಪಾರ ಆಗಿರ್ಬೋದು, ಯಾವುದೇ ವ್ಯವಹಾರ ಕ್ಷೇತ್ರದಲ್ಲಿ ನೀವು ಮಾಡ್ಬೇಕಾದ್ರೆ ಇಷ್ಟೇ ಕೆಲಸ. ಏನು? ಅತಿ ಶೀಘ್ರದಲ್ಲಿ ಫಲ ಕೊಡುವಂಥದ್ದು, ಅತಿ ಶೀಘ್ರದಲ್ಲಿ ವ್ಯವಹಾರನ ಅಭಿವೃದ್ಧಿ ಮಾಡಿಕೊಡುವಂಥದ್ದು, ಅತಿ ಶೀಘ್ರದಲ್ಲಿ ನಮ್ಮ ಅನುಕೂಲ ತಕ್ಕಂಗೆ ವ್ಯಾಪಾರನ ಮುಂದೆ ಹೋಗುವಂಥದ್ದು ಈ ಸಣ್ಣ ತಂತ್ರವನ್ನು ನೀವು ಅಲ್ಲೇ ಮಾಡ್ಕೊಳ್ಳುವಂಥದ್ದು ವಿಚಾರ ಇರ್ತದೆ. ಏನು ಈ ಸಣ್ಣ ತಂತ್ರ ಅಂತಂದಾಗ, ಒಂದು ಬೂದು ಕುಂಬಳಕಾಯಿನ ತಗೊಂಬನ್ನಿ. ಬೂದು ಕುಂಬಳಕಾಯಿ ತಂದು ಅರಿಶಿಣ ಕುಂಕುಮವನ್ನು ಕಲಸ್ಕೊಂಡು ಆ ಕಾಯಿಯನ್ನು ತೊಳೆದು ಅದರಲ್ಲಿ ಸ್ವಸ್ತಿಕನ್ನು ಹಾಕಿ, ಆ ಬೂದು ಕುಂಬಳಕಾಯಿ ಮೇಲೆ ಸ್ವಸ್ತಿಕನ್ನು ಬರೀರಿ. ಸ್ವಸ್ತಿಕನ್ನು ಬರೆದು ಮೇಲೆ ಓಂ ಅಂತ ಬರೀರಿ, ಈ ಕಡೆ ಶ್ರೀಮ್ ಅಂತ ಬರೀರಿ. ಎರಡು ಕಡೆ ಶ್ರೀಮ್ ಅಂತ ಬರೆದು ಮೇಲೆ ಓಂ ಅಂತ ಬರೆದು ಮಧ್ಯದಲ್ಲಿ ಸ್ವಸ್ತಿಕನ್ನು ಬರೆದು ಅದಕ್ಕೆ ಅರಿಶಿಣ ಕುಂಕುಮ ಇಟ್ಟು ಪೂಜೆಯನ್ನು ಮಾಡಿ ಕೆಂಪು ಬಣ್ಣದ ಒಂದು ಹೂವನ್ನು ಇಟ್ಟು ಪೂಜೆಯನ್ನು ಮಾಡಿ ಅದನ್ನು ಕಪ್ಪು ದಾರದಲ್ಲಿ ನಿಮ್ಮ ಅಂಗಡಿಯ ಮುಂಭಾಗದಲ್ಲಿ ಕಟ್ಟಿದ ನಂತರ ದೃಷ್ಟಿದೋಷಗಳೆಲ್ಲ ಪರಿಹಾರ ಆಗ್ತದೆ, ವ್ಯಾಪಾರ ಅಭಿವೃದ್ಧಿ ಆಗ್ತದೆ, ಜನಾಕರ್ಷಣೆ ಆಗ್ತದೆ. ಯಾವುದೇ ಒಂದು ಕೆಟ್ಟ ದೃಷ್ಟಿ ಸಹ ನಿಮ್ಮ ಮೇಲೆ ಬೀಳಲ್ಲ. ಯಾವುದೇ ಒಂದು ಅಂಗಡಿ ಇದ್ದರೂ ಸಹ ಈ ಸಣ್ಣ ತಂತ್ರವನ್ನು ಮಾಡಿ ಒಂದು ಬೂದು ಕುಂಬಳಕಾಯಿ ತಗೊಂಬನ್ನಿ. ಬೂದು ಕುಂಬಳಕಾಯಿ ಚೆಂದಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಆ ಥರ ಅರಿಶಿನ ಕುಂಕುಮ ಕಲಸ್ಕೊಳ್ಳಿ. ನೀರಲ್ಲಿ ಕಲಸ್ಕೊಂಡು ಕುಂಬಳಕಾಯಿ ಮೇಲೆ ಸ್ವಸ್ತಿಕ್ಕನ್ನು ಚಿಹ್ನೆಯನ್ನು ಹಾಕಿ, ಅದಾದ ನಂತರ ಮೇಲೆ ಓಂ ಅಂತ ಬರೀರಿ, ಬಲದಲ್ಲಿ ಎಡದಲ್ಲಿ ಶ್ರೀಮ್ ಅಂತ ಬರೀರಿ. ಬರೆದಾದ ನಂತರ ಪೂಜೆಯನ್ನು ಮಾಡಿ ಅರಿಶಿನ ಕುಂಕುಮವನ್ನು ಇಟ್ಟು ಕೆಂಪು ಹೂವನ್ನು ಇಟ್ಟು ಪೂಜೆ ಮಾಡಿ ನಿಮ್ಮ ವ್ಯಾಪಾರ ಮಾಡುವಂಥ ಅಂಗಡಿಗಳಲ್ಲಿ ಮುಂಭಾಗದಲ್ಲಿ ಕಟ್ಟಿ ಪ್ರತಿನಿತ್ಯ ಧೂಪಗಳನ್ನು ಕೊಡಿ. ಯಾವುದೇ ದೃಷ್ಟಿದೋಷಗಳು ಸಹ ಆಗಲ್ಲ, ವ್ಯಾಪಾರ ಅಭಿವೃದ್ಧಿ ಆಗ್ತದೆ, ವ್ಯಾಪಾರ ಮುಂದೆ ಹೋಗ್ತಾ ಇರ್ತದೆ, ಯಾವುದೇ ಹಣಕಾಸುಗಳು ಸಮಸ್ಯೆಗಳು ಬರಲ್ಲ. ಎಲ್ಲರೂ ಈ ತಂತ್ರವನ್ನು ಮಾಡಿ ಉಪಯೋಗವನ್ನು ಪಡ್ಕೊಂಡು ಆ ದೇವಿ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.